ನಡಿ ನಡಿ ಮೊದಲ ಹೋಗು ನಡಿ, ಗುಡ್ಡದ ಮಲ್ಲಯ್ಯನ ನೋಡು ನಡಿ.
ಶ್ರೀಶೈಲ ಪಾದಯಾತ್ರಾ ಮಹಿಮೆ ವಿಶೇಷವಾದ ಶಕ್ತಿಯನ್ನು ಒಳಗೊಂಡಂತಹ ಒಂದು ಪಾದಯಾತ್ರೆ. ಅನೇಕ ಭಕ್ತಾದಿಗಳು ತನು ಮನ ಧನದಿಂದ ಆ ಪರಮಾತ್ಮನ ಸೇವೆಯಲ್ಲಿ ಪಾತ್ರರಾಗುತ್ತಾರೆ. ವಿಶೇಷವಾದಂತಹ ತಮ್ಮ ಊರುಗಳಿಂದ ಪಾದಯಾತ್ರೆ ಮೂಲಕ ಪರಮಾತ್ಮನ ದರ್ಶನಕ್ಕೆ ಬರ್ತಾ ಇದ್ದ ಭಕ್ತರು ಅದ್ಭುತವಾದಂಥ ಪರಮಾತ್ಮನ ಶಕ್ತಿಯನ್ನು ಪಡೆಯಬೇಕಾಗಿ ಅನೇಕ ಭಕ್ತರು ಪಾದಯಾತ್ರೆಗಳಿಂದ ಪರಮಾತ್ಮನ ದರ್ಶನಕ್ಕೆ ಹೋಗಬೇಕಾದ್ರೆ ಇನ್ನೂ ಅನೇಕ ಭಕ್ತಾದಿಗಳು ತಮ್ಮ ಅನ್ನ ಸಂತರ್ಪಣೆ ಮಾಡುವ ಮೂಲಕ ವಿಶೇಷವಾದಂಥ ಭಕ್ತರುಗಳನ್ನು ಮಾತೃ ಹೃದಯ ಸ್ವರೂಪವಾಗಿ ಕಂಡು ಆ ಪರಮಾತ್ಮ ಆ ಅವರ ಆತ್ಮದ ಸ್ವರೂಪದಲ್ಲಿ ಎಷ್ಟು ಪ್ರೀತಿ ಪ್ರೇಮದಿಂದ ಕರೆದು ಮಲ್ಲಯ್ಯ ಮಲ್ಲಯ್ಯ ಅನ್ನುವಂತಹ ಒಂದು ಮಾತೃ ಸ್ವರೂಪ ಭಾವನೆಯಿಂದ ಎಲ್ಲರನ್ನೂ ಕರೆದು ತಮ್ಮ ಪ್ರಸಾದವನ್ನು ಅವರಿಗೆ ಆನಂದದಿಂದ ಅವರ ಸೇವನೆ ಮಾಡಲಿ ಅನ್ನುವಂತಹ ಭಾವನೆಯಿಂದ ಎಷ್ಟೋ ಯಾತ್ರಾರ್ಥಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ನೋಡಬೇಕು. ಅದು ನೋಡುವುದೇ ಒಂದು ಭಾಗ್ಯ. ಅಂಥ ಒಂದು ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಯಾತ್ರಾರ್ಥಿಗಳ ಯಾತ್ರೆಯ ಒಂದು ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ಅನ್ನ ಸಂತರ್ಪಣೆ, ಎಲ್ಲ ಯಾತ್ರಾರ್ಥಿಗಳ ನೀರಿನ ವ್ಯವಸ್ಥೆ, ಎಲ್ಲ ವ್ಯವಸ್ಥೆಗಳನ್ನು ಅದು ವರ್ಣಿಸಲಿಕ್ಕೆ ಸಾಧ್ಯವಿಲ್ಲದಂತಹ ಒಂದು ಒಂದು ಸಂದರ್ಭವನ್ನು ನಾವು ಇಲ್ಲಿ ಕಾಣಬಹುದು. ನಾವು ವಿಶೇಷವಾಗಿ ಆ ಅನ್ನ ಸಂತರ್ಪಣೆ ವ್ಯವಸ್ಥೆ ಮಾಡಿದಂತಹ ಕೆಲವೊಂದಷ್ಟು ಯಾತ್ರಾರ್ಥಿಗಳ ಒಂದು ಕೇಳಿದಾಗ ತಮ್ಮ ಒಂದು ತಾವು ಪಟ್ಟಂತಹ ಒಂದು ಅನುಭವವನ್ನು ತಾವು ಒಂದು ಸಂಘಟನೆ ಮಾಡಿ ಯಾತ್ರಾರ್ಥಿಗಳಿಗೆ ಪ್ರತಿಯೊಬ್ಬರಿಗೆ ಪ್ರಸಾದವನ್ನು ವ್ಯವಸ್ಥೆಯನ್ನು ಮಾಡಿ ತಮ್ಮ ಸೇವೆಯನ್ನು ಇಲ್ಲಿ ಹಗಲಿರುಳು ಇಪ್ಪತ್ನಾಲ್ಕು ತಾಸದವರೆಗೆ ತಮ್ಮ ಸೇವೆಯನ್ನು ಇಲ್ಲಿ ಅವರು ತಮ್ಮ ಸೇವೆಯನ್ನು ಕೊಡ್ತಾರೆ. ಅವರ ಅನುಭವವನ್ನು ಹಂಚಿಕೊಳ್ಳೋಣ.
ಬಾಗೇವಾಡಿ. ನಾನು ನನ್ನ ವ್ಯವಸಾಯಕ್ಕೋಸ್ಕರ ಹೋಗಿ ಸ್ಥಾಯಿಕಾಗಿದ್ದು ಸೋಲಾಪುರ. ಸಿದ್ದರಾಮನ ಕೃಪಾದಿಂದ ಇದು ಎಲ್ಲ ಆಗ್ಯದ. ಇದ್ರಾಗ ಒಬ್ರು ನಮ್ಮ ಅಣ್ಣೂರು ದಾನಯ್ಯ ಹಿರೇಮಠ ಅವ್ರದ್ದು ಅವರು ನಮ್ಮ ಸಹ ಕಾರ್ಯದಿಂದ ಇದು ಎಲ್ಲ ಇದು ಎರಡನೇ ವರ್ಷ, ದ್ವಿತೀಯ ವರ್ಷ ಇದು ನಮ್ದು ಸಹಕಾರ್ಯದಿಂದ ಇದು ನಡೆದದ, ಬರ ಬರಾಟಿ ನಡೆದದ. ಇದು ನಮಗ ಮಲ್ಲಯ್ಯ ಸಿದ್ದರಾಮನ ಆಶೀರ್ವಾದದಿಂದ ನಮಗೆ ಸುಖ ಸುಖದಾಗ ಎಲ್ಲ ಇಟ್ಟಾನ, ನಮಗೇನು ಕಮ್ಮಿಲ್ಲ. ಅದು ಕಮ್ಮಿಲ್ಲ ಅಂತೇಳಿ ನಾವು ಎಲ್ಲ ಭಕ್ತಾದಿಗಳಿಗೆ ಇದು ಎಲ್ಲ ಸೋಯಿ ಸುವಿಧ ಇಟ್ಟೆವು. ನೀವು ಇದು ನಮ್ಮದ್ರಾಗ ಬ- ಸಹಭಾಗಿ ಯಾರಿ. ಇದು ಒಂದು ನಮ್ಗ ಸದುಪಯೋಗ, ನಮಗೊಂದು ಇದು ಒಂದು ಸೇವಾ ಕಾರ್ಯ ಮಾಡ್ಲಕ್ಕ ನಮಗೊಂದು ಒಳ್ಳೆಯ ಉದ್ದೇಶ, ಒಂದು ಅವಕಾಶ ಕೊಡ್ಬೇಕಂತ ನಾ ಇಲ್ಲಿ ನಿಮ್ಮೆಲ್ಲರಲ್ಲಿ ವಿನಂತಿ ಮಾಡಿಕೊಂಡು ನಮ್ಮ ಪ್ರಸಾದ ಸ್ವೀಕಾರ ಮಾಡ್ಕೊಂಡು ಹೋಗ್ಬೇಕಂತ ಹೇಳಿ ಕಳಕಳೆ ವಿನಂತಿ. ಆ ಸೋಲಾಪುರ ಸಿದ್ದಾರಾಮನ್ ಕಡಂದು ನನ್ನೊಂದು ವಿನಂತಿ ಅದ, ಎಲ್ಲರೂ ಇದು ಪ್ರಸಾದ ಸ್ವೀಕಾರ ಮಾಡ್ಕೊಂಡು ಹೋಗ್ಬೇಕಾಗಿ ವಿನಂತಿಸುತ್ತೇನೆ.
ಪ್ರತಿಯೊಬ್ಬ ಪಾದಯಾತ್ರೆಯಲ್ಲಿ ಆ ಪರಮಾತ್ಮನನ್ನು ಕಾಣ್ತಾ ಆ ಪರಮಾತ್ಮನ ಸಂತುಷ್ಟ ಆಗಲಿ ಅನ್ನುವಂಥ ಭಾವದಿಂದ ತಮ್ಮ ತನು ಮನ ಧನವನ್ನು ಅರ್ಪಣೆಯಾಗಿಟ್ಟು ಯಾತ್ರಾರ್ಥಿಗಳಿಗೆ ಬಹಳ ಆಧಾರದಿಂದ ಅವರನ್ನು ಕರಿತಾ ಅವರಿಗೆ ಪ್ರಸಾದದ ವ್ಯವಸ್ಥೆ ಮಾಡಿ ಆನಂದದಿಂದ ಅವರು ನಕ್ಕೋತು ಪರಮಾತ್ಮನ ಪರಮಾತ್ಮನೇ ಆನಂದ ಪಡ್ತಾನನ್ನುವಂಥ ಭಾವನೆಯಲ್ಲಿ ಅವರು ಪ್ರತಿಯೊಬ್ಬರನ್ನು ಕರೆದು ತಮ್ಮ ಪ್ರಸಾದ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಅದು ನೋಡಿ ಎಂದು ನೋಡಲಿಕ್ಕೆ ಎರಡು ಕಣ್ಣುಗಳೂ ಸಾಗಲ್ಲದಲ್ಲ. ಅಂಥ ಒಂದು ಉತ್ತಮವಾದಂಥ ಸೇವೆ ನಾವು ನೋಡುವುದೇ ಭಾಗ್ಯ ಅನ್ನುವಂಥದ್ದು ನನ್ನೊಂದು ಅಭಿಪ್ರಾಯ. ಭಕ್ತಾದಿಗಳು ಬಿಸಿಲಿನ ದಾಹವನ್ನು ನೋಡದೆ ಎಷ್ಟೋ ಕಷ್ಟಗಳನ್ನು ಪಡಿತಾ ಜೀವನದ ಸಾಫಲ್ಯತೆಯ ಉದ್ದೇಶದಿಂದ ಈ ಜನನ ಮರಣದಿಂದ ದೂರಾಗಬೇಕು ಅನ್ನುವಂಥ ಭಾವನೆಯಿಂದ ಎಷ್ಟೋ ಜನ ತಮ್ಮ ಪಾದಯಾತ್ರೆಗಳ ಊರಿನಿಂದ ಪರಮಾತ್ಮನ ಒಂದು ದರ್ಶನಕ್ಕೆ ಹೋಗ್ತಾ ಇದ್ದಾರೆ. ವಿಶೇಷವಾದಂಥ ಒಂದು ಶ್ಲೋಕ ಬರುತ್ತೆ, ಶ್ರೀಶೈಲ ಶಿಖರಂ ದೃಷ್ಟ್ವಾ ಪುನರ್ಜನ್ಮ ನ ವಿದ್ಯತೆ. ಅಂದರೆ ಯಾರು ತಮ್ಮ ಪಾದಸೇವೆಯಿಂದ ತ್ರಿಕರಣ ಶುದ್ಧಿಯಾಗಿ ಶರೀರ ಶುದ್ಧಿ ಆಗ್ತಾ ಆ ಪರಮಾತ್ಮನವನ್ನು ದರ್ಶನವನ್ನು ಮಾಡ್ತಾರಲ್ಲ, ಅವರಿಗೆ ಪುನರ್ಜನ್ಮ ಇಲ್ಲ ಅನ್ನುವಂತಹ ಒಂದು ಈ ವಾಡಿಕೆ ಮಹಾತ್ಮರ ವಾಣಿ ಇದು ಸತ್ಯ. ಇಲ್ಲಿ ಒಂದು ಕ್ಷೇತ್ರದ ಮಹಿಮೆ ಅನ್ನುವಂಥದ್ದು ವಿಶೇಷವಾದಂಥದ್ದು ತಿಳಿಯಲ್ಪಟ್ಟದೆ. ಜನ್ಮದಲ್ಲಿ ಒಂದು ಸಾರಿಯಾದರೂ ಪಾದಯಾತ್ರೆಗೆ ಮೂಲಕ ಶ್ರೀಶೈಲ ಪರಮಾತ್ಮನನ್ನು ದರ್ಶನವನ್ನು ಮಾಡ್ಕೋಬೇಕು ಅನ್ನುವಂತಹ ವಾಡಿಕೆ ಇಲ್ಲಿ ವಿಶೇಷವಾದದ್ದು. ಇಲ್ಲಿ ಬರುವರಲ್ಲಿ ಕರ್ನಾಟಕ ಭಕ್ತರಿಗೆ ಸಂಖ್ಯೆ ಅಧಿಕವಾಗಿದೆ. ಯಾಕೆಂದರೆ ಹನ್ನೆರಡನೇ ಶತಮಾನದ ಬಸವಾದಿ ಪ್ರಮಥರು, ಅಕ್ಕಮಹಾದೇವಿ, ಅಲ್ಲಮ ಪ್ರಭು ಹಾಗೂ ಶಿವಶರಣಿ ಮಲ್ಲಮ್ಮ, ಗುಡ್ಡಾಪುರದ ದಾನಮ್ಮ ಹಾಗೂ ಸೊಲ್ಲಾಪುರದ ಸಿದ್ದರಾಮೇಶ್ವರರು ಹಾಗೂ ಇನ್ನೂ ಅನೇಕ ಶರಣರು ಇಲ್ಲಿ ದರ್ಶನ ಹಾಗೂ ವಾಸ್ತವವನ್ನು ಮಾಡಿ ಆಧ್ಯಾತ್ಮಿಕ ಸಾಧನೆಯನ್ನು ಮಾಡಿದರು. ಆ ಪ್ರಭಾವದಿಂದ ಈಗಲೂ ಜನರು ಆ ಮಾರ್ಗದಲ್ಲಿ ತಾವು ನಡೀತಾ ವಿಶೇಷವಾದ ಪರಮಾತ್ಮನ ಸಾನ್ನಿಧ್ಯವನ್ನು, ಪರಮಾತ್ಮನ ದರ್ಶನವನ್ನು, ಪರಮಾತ್ಮನ ಆನಂದವನ್ನು ಪಡಿತಾ ಇದ್ದಾರೆ. ವಿಶೇಷವಾದದ್ದು ಹಿಂದಿನ ಕಾಲದಲ್ಲಿ ಶಂಕರಾಚಾರ್ಯ ಇರ್ಬೋದು, ಭಾರದ್ವಾಜ ಮುನಿಗಳಿರ್ಬೋದು, ಅಗಸ್ತ್ಯ ಮುನಿಗಳು ಇರ್ಬೋದು, ವಿಶೇಷವಾಗಿ ಪಾಂಡವರು ಇಲ್ಲಿ ತಮ್ಮ ವಿಶೇಷವಾದಂಥ ಪೂಜೆಯನ್ನು ಅರ್ಪಿಸಿ ಇಲ್ಲಿ ಪಂಚ ಪಾಂಡವರನ್ನು ಅನ್ನುವಂಥದ್ದು ಆ ಪರಮಾತ್ಮನ ಸಾನ್ನಿಧ್ಯದಲ್ಲಿ ಐದು ಲಿಂಗಗಳನ್ನು ಮಾಡಿ ಪೂಜಿಸಿ ತಮ್ಮ ಸೇವೆಯನ್ನು ಮಾಡಿದರು ಅನ್ನುವಂಥ ಪ್ರತೀತಿ ಇಲ್ಲಿ ವಿಶೇಷವಾಗಿ ನಾವು ನೋಡಬಹುದು. ಅಂಥ ಒಂದು ಆನಂದವನ್ನು ನಾವು ಕಣ್ತುಂಬಿಕೊಳ್ಬೋದು ಅನ್ನುವಂತಹ ತಾತ್ಪರ್ಯ. ವಿಶೇಷವಾದಂಥ ಭಕ್ತಾದಿಗಳು ತಾವು ಎಲ್ಲಿ ವಾಸ್ತವ್ಯವನ್ನು ಹೂಡ್ತಾರಲ್ಲ ಅಲ್ಲಿ ಕಂಬಿ ಪೂಜೆಯನ್ನು ಮಾಡಿ ಆ ಪರಮಾತ್ಮನ ಗುಣಗಾನಗಳನ್ನು ಮಾಡ್ತಾ ತಮ್ಮ ಮನಸ್ಸನ್ನು, ಶರೀರವನ್ನು ಮತ್ತು ನಾಲಿಗೆಯನ್ನು ಆ ಪರಮಾತ್ಮನ ಒಂದು ವಿಶೇಷವಾದಂಥ ವಾಣಿಯಿಂದ ಈ ತಮ್ಮ ದೇಹವನ್ನು ಪರಿಶುದ್ಧ ಮಾಡ್ತಾ ಆ ಪರಮಾತ್ಮನ ಸೇವೆಯಲ್ಲಿ ಎಲ್ಲರೂ ಪಾಲ್ಗೊಳ್ಳುವ ಪಾಲ್ಗೊಳ್ತಾರೆ. ಅದು ಒಂದು ನೋಡುವುದೊಂದು ಭಾಗ್ಯ. ಇಲ್ಲಿ ವಿಶೇಷವಾದದ್ದು ನಾವು ನೋಡ್ಕೊ ನೋಡಬಹುದು, ವಿಶೇಷವಾದಂಥ ಶಕ್ತಿಯನ್ನು ಪಡೆದುಕೊಳ್ಬೋದು ಅನ್ನುವಂಥ ಶಕ್ತಿ. ಆದ್ಯಗುರು ಶಂಕರಾಚಾರ್ಯರು ಮೊದಲಾಗಿ ಶಂಕರಾಚಾರ್ಯರು ಇಲ್ಲಿಗೆ ಬಂದು ಶಿವಾನಂದ ಲಹರಿ ಅನ್ನುವಂಥದ್ದನ್ನು ಬರೆದರು ಅಂತ ಹೇಳಲಾಗುತ್ತದೆ. ಹಾಗೂ ತಾಯಿ ಪಾರ್ವತಿ ದೇವಿಯು ಇಲ್ಲಿ ಭ್ರಮರಾಂಬೆಯಾಗಿ ಇಲ್ಲಿ ನೆಲೆಸಿದ್ದಾಳೆ. ಭಾರತದ ಹದಿನೆಂಟು ಶಕ್ತಿಪೀಠಗಳಲ್ಲಿ ಇದು ಒಂದು. ಶ್ರೀಶೈಲದ ಆರಾಧನೆಯಾಗುವುದು ಶಿವಪುರಾಣದಲ್ಲಿ ಅಲ್ಲಿ ಹಾಗೂ ಭ್ರಮರಾಂಬಿಕಾ ದೇವಿಯನ್ನು. ಮಲ್ಲಿಕಾರ್ಜುನ ಮಲ್ಲಿಕಾ ಅನ್ನುವಂಥದ್ದು ದೇವಿಯ ನಾಮವಾದ ಅರ್ಜುನ ಅನ್ನುವಂಥದ್ದು ಪರಮಾತ್ಮನ ನಾಮವಾಗಿ ಇಲ್ಲಿಗೆ ಪರಮಾತ್ಮನಿಗೆ ಮಲ್ಲಿಕಾರ್ಜುನ ಅನ್ನುವಂತಹ ನಾಮವಾಗುತ್ತೆ. ತಾಯಿ ಪಾರ್ವತಾದೇವಿಯು ಅರುಣಾಸುರ ಎಂಬ ರಾಕ್ಷಸನನ್ನು ಭ್ರಮರವಾಗಿ ಅಂದರೆ ದುಂಬಿ ರೂಪವಾಗಿ ಬಂದು ಅವನನ್ನು ಸಂಹಾರ ಮಾಡಲಾಗಿತ್ತು. ಅದಕ್ಕಾಗಿ ಅವಳಿಗೆ ಭ್ರಮರಾಂಬ ಎಂಬ ನಾಮವಾಗಿದೆ. ಇಲ್ಲಿ ಶಕ್ತಿಪೀಠವಾಗಿ ತಾಯಿಯು ಇಲ್ಲಿ ರಾರಾಜಿಸ್ತಾ ಇದ್ದಾಳೆ. ಶಿವಪುರಾಣದ ಪ್ರಕಾರ ಶಿವನ ಮಡದಿಯು ಸತೀದೇವಿಯು ಯಜ್ಞದಲ್ಲಿ ಯಾವ ರೀತಿಯಾಗಿ ದಕ್ಷ ಬ್ರಹ್ಮನ ಒಂದು ಯಜ್ಞದಲ್ಲಿ ಆಹುತಿ ಆಗುತ್ತಾಳೆ, ಅದೇ ರೀತಿಯಾಗಿ ಆ ಆಹುತಿಯಾದ ತಕ್ಷಣ ಶಿವನು ಕೋಪಿತನಾಗಿ ಆ ಸತೀದೇವಿಯ ದೇಹವನ್ನು ತನ್ನ ಹೆಗಲ ಮೇಲೆ ಹಾಕಿ ಪರಮಾತ್ಮ ಶಿವನು ಕ್ರೋಧವಾದಂಥ ಸ್ಥಿತಿಯನ್ನು ಕೇಳಿ ದೇವತೆಗಳು ಮೊದಲಾಗಿ ಭಯಭೀತರಾಗಿ ವಿಷ್ಣುವಿನಲ್ಲಿ ಮೊರೆ ಹೋಗುತ್ತಾರೆ. ಆ ವಿಷ್ಣುನ ಮೊರೆ ಹೋದಾಗ ವಿಷ್ಣು ಆ ಶಿವನಿಗೆ ಶರಣಾದ ಭಾವನೆಯಿಂದ ತನ್ನಲ್ಲಿರುವಂತಹ ಸುದರ್ಶನ ಚಕ್ರವನ್ನು ಆ ಸತೀದೇವಿಯ ದೇಹವನ್ನು ತುಂಡವನ್ನಾಗಿ ಮಾಡಿ ಭಾರತದ ಕೆಲವು ಸ್ಥಳಗಳಲ್ಲಿ ಆ ಶಕ್ತಿಯ ಪೀಠಗಳಾಗಿ ಆ ದೇಹ ಬಿದ್ದಂಥ ಕ್ಷೇತ್ರಗಳು ಶಕ್ತಿ ಪೀಠಗಳ ಪರಿವರ್ತನೆ ಆಗ್ತಾವೆ. ಅಂಥ ಒಂದು ಶಕ್ತಿ ಪೀಠಗಳನ್ನು ನಾವು ಇಲ್ಲಿ ಭ್ರಮರಾಂಬಿಕಾ ದೇವಿಯ ಒಂದು ಕ್ಷೇತ್ರವನ್ನು ನೋಡಬಹುದು ನಾವು. ಶ್ರೀಶೈಲವು ಕೃಷ್ಣಾ ನದಿಯ ದಂಡೆಯಲ್ಲಿದೆ. ಇದನ್ನು ದಕ್ಷಿಣದ ಕೈಲಾಸವೆಂದು ಕರೆಯುತ್ತಾರೆ. ಉತ್ತರದಲ್ಲಿ ವಾರಾಣಸಿ ಅಥವಾ ಕಾಶಿಯನ್ನು ಕರೆದರೆ ದಕ್ಷಿಣದಲ್ಲಿ ಶ್ರೀಶೈಲವನ್ನು ಮೋಕ್ಷದಾಯಕ ಕ್ಷೇತ್ರ ಎಂದು ಭಕ್ತರು ನಂಬಿಕೆ ಇದೆ. ಇಲ್ಲಿ ಹರಿಯುವ ನದಿಗೆ ಪಾತಾಳ ಗಂಗೆ ಎಂದು ಕರೆಯುತ್ತಾರೆ. ಮೈಥಾಲಜಿಕಲ್ ಪ್ರಕಾರ ಶಿವ ಮತ್ತು ಪಾರ್ವತಿಯರ ಪ್ರೀತಿಯ ಪುತ್ರರಾದಂತಹ ಗಣಪತಿ ಹಾಗೂ ಕಾರ್ತಿಕ ಇವರಿಬ್ಬರಲ್ಲಿ ಒಂದು ಜಿಜ್ಞಾಸವು ಪ್ರಾರಂಭವಾಗುತ್ತದೆ. ನಾನು ಶ್ರೇಷ್ಠ, ನಾನು ಶ್ರೇಷ್ಠ ಅನ್ನುವಂಥ. ಆಗ ಕಾರ್ತಿಕನು ಕೇಳುತ್ತಾನೆ, ಯಾರು ಈ ಬ್ರಹ್ಮಾಂಡವನ್ನು ಮೊದಲು ಸುತ್ತು ಹಾಕಿ ಬರುತ್ತಾರೆ ಅವರೇ ದೊಡ್ಡವರು ಅನ್ನುವಂತಹ ಮಾತವನ್ನು ತಾಯಿ ತಂದೆ ಮುಂದೆ ಹಾಗೂ ಗಣಪತಿಯ ಮುಂದೆ ಇಡ್ತಾನೆ. ಇಬ್ಬರು ಒಪ್ತಾರೆ. ಅದಕ್ಕೆ ಮೊದಲು ಅವಸರದಿಂದ ಆ ಕಾರ್ತಿಕನು ತನ್ನ ವಾಹನವನ್ನು, ಗರುಡ ಪಕ್ಷಿಯನ್ನು ತೆಗೆದುಕೊಂಡು ಬ್ರಹ್ಮಾಂಡವನ್ನು ಸುತ್ತು ಹಾಕಲಿಕ್ಕೆ ಹೋಗ್ತಾನೆ. ಆದರೆ ಗಣಪತಿಯ ವಾಹನವಾದಂತಹ ಮೂಷಿಕವನ ಮೇಲೆ ಕೂತುಕೊಂಡು ಆ ವಿಘ್ನಹರಕನಾದಂತಹ ಪರಮೇಶ್ವರ ಇದು ಗಣಪತಿಯು ತನ್ನ ತಾಯಿಯ ತಂದೆಯ ಕೂತಂತಹ ಸ್ಥಳದಲ್ಲೇ ಅಲ್ಲೇ ಸುತ್ತ ಹಾಕಿಬಿಡ್ತಾನೆ ತಾಯಿ ತಂದೆಯನ್ನು. ಕೆಲವು ವೇಳೆಯ ನಂತರ ಕಾರ್ತಿಕನು ಬರ್ತಾನೆ. ಬಂದ ವಿಷಯವನ್ನು ನೋಡಿದಾಗ ಕಾರ್ತಿಕನಿಗೆ ಕೋಪ ಆಗ್ತದೆ. ಆ ಕೈಲಾಸವನ್ನು ಬಿಟ್ಟು ಬಂದು ಆ ಕಾರ್ತಿಕನು ಶ್ರೀ ಕೈಲಾಸದಲ್ಲಿ ವಾಸವಾಗ್ತಾನೆ. ಈ ಶ್ರೀಶೈಲದಲ್ಲಿ ವಾಸವಾಗ್ತಾನೆ. ಅದರ ಪೂರ್ವಕವಾಗಿ ಪ್ರತಿ ವರ್ಷವೂ ಶ್ರೀ ಪಾರ್ವತಿ ಮತ್ತು ಪರಮೇಶ್ವರು ಕಾರ್ತಿಕನ ದರ್ಶನಕ್ಕೆ ಬರುತ್ತಾರೆ ಅನ್ನುವಂತಹ ಒಂದು ಪ್ರತೀತಿ ಇಲ್ಲಿ ಕಾಣಬಹುದು. ಭಕ್ತರು ವಿಶೇಷವಾದಂತಹ ತಮ್ಮ ಒಂದು ಭಕ್ತಿಯಿಂದ ಪಾದಯಾತ್ರದಲ್ಲಿ ಎಷ್ಟು ನೋಡಿದರೂ ಕಡಿಮೆ, ಎಷ್ಟು ವರ್ಣನೆ ಮಾಡಿದರೂ ಕಡಿಮೆ, ಎಂಥ ಬಿಸಿಲನ್ನು ಲೆಕ್ಕಿಸದೆ ಕಾಡಿನ ಮಧ್ಯದಲ್ಲಿ ಬಹಳ ಆನಂದವಾಗಿ ಪರಮಾತ್ಮನ ಧ್ಯಾನ ಮಾಡುತ್ತಾ ಪರಮಾತ್ಮನ ಜಯಘೋಷವನ್ನು ಹಾಕ್ತಾ ತಮ್ಮ ದೇಹವನ್ನು ಲೆಕ್ಕಿಸದೆ ವಿಶೇಷವಾದಂತಹ ಆ ಪರಮಾತ್ಮನವನ್ನು ಭಾವದಲ್ಲಿ ಹೋಗ್ತಾರೆ. ಇದನ್ನು ಎರಡೂ ಕಣ್ಣುಗಳಿಂದ ನೋಡಿ ಆನಂದ ಪಡ್ಕೋಬೋದು. ಇಂಥ ಒಂದು ಆನಂದವನ್ನು ಪಡ್ಕೋಬೇಕಾದ್ರೆ ಎಷ್ಟೋ ಜನ್ಮದ ಸುಕೃತ ಪುಣ್ಯ ಇದ್ದಾಗ ಮಾತ್ರ ಅದು ನಮಗೆ ದೊರೀತಿದೆ ಅನ್ನುವಂಥದ್ದು. ಯಾಕಂದರೆ ಮನುಷ್ಯಾಣಾಂ ಸಹಸ್ರೇಶು ಅನ್ನುವಂಥದ್ದು ಎಲ್ಲರಿಗೂ ಇದು ಪ್ರಾರಬ್ಧ ಆಗಂಗಿಲ್ಲ. ಪರಮಾತ್ಮನ ಕೃಪೆ, ಪೂರ್ವಜನ್ಮದ ಪುಣ್ಯ ಹಾಗೂ ಗುರುವಿನ ಕೃಪೆ ಇದ್ದಾಗ ಮಾತ್ರ ಇದನ್ನು ನಾವು ಪಡ್ಕೋಬೋದು. ಅಂಥ ಒಂದು ಪಡೆದುಕೊಂಡಂತಹ ಭಕ್ತಾದಿಗಳು ಗುಂಪು ಗುಂಪುವಾಗಿ ಯಾತ್ರೆ ಮೂಲಕವಾಗಿ ಆ ಕಾಡಿನಲ್ಲಿ ನೋಡಬೇಕು. ಆ ಒಂದು ಮಾರ್ಗ, ಅಲ್ಲಿ ಇರುವಂತಹ ಒಂದು ದಟ್ಟಣೆಯಾದಂತಹ ಮಾರ್ಗ, ಅಲ್ಲಿರುವಂತಹ ಒಂದು ಪರಿಸರದಲ್ಲಿ ತಮಗೆ ದೇಹವಾಗಿ ಯಾವುದು ದೇಹವನ್ನು ಲೆಕ್ಕಿಸದೆ, ಯಾವುದೇ ವೇಳೆಯನ್ನು ಬಿಸಿಲನ್ನು ಲೆಕ್ಕಿಸದೆ ಒಂದು ಆನಂದದಿಂದ ಎಲ್ಲರೂ ಮತ್ತೊಂದು ಪ್ರಪಂಚದ ಪರಿವೇ ಇಲ್ಲದೆ ಎಲ್ಲ ಭಕ್ತಾದಿಗಳು ತಮ್ಮ ಆನಂದದಿಂದ ಪರಮಾತ್ಮನ ದರ್ಶನಕ್ಕೆ ಹೋಗ್ತಾ ಇದ್ದಾರೆ. ನೋಡಬೇಕು ಆ ಮಾರ್ಗ, ಇಕ್ಕಟ್ಟವಾದಂಥ ಮಾರ್ಗದಲ್ಲಿ ಹೋಗ್ತಾ ಆ ಇಕ್ಕಟ್ಟವಾದಂಥ ಮಾರ್ಗವನ್ನು ಕ್ರಮಿಸ್ತಾ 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 ವಿಶೇಷವಾಗಿ ಅಲ್ಲಿ ಒಂದು ಭೀಮನ ಕೊಳ್ಳ ಅನ್ನುವಂಥದ್ದು ಬರುತ್ತೆ. ಅಲ್ಲಿ ಇಳಿದು ಹತ್ತದೇ ಒಂದು ಲಾಸ್ಟು ಪರಮಾತ್ಮನವನ್ನು ದರ್ಶನ ಇಲ್ಲೇ ಪಡ್ಕೋಬೇಕು ಅನ್ನುವಂತಹ ಇಲ್ಲೇ ಆಗುತ್ತೆ. ಅಂಥ ಒಂದು ಪರಿಶ್ರಮ ಇರುತ್ತೆ. ಅಂಥ ಪರಿಶ್ರಮವನ್ನು ಭಕ್ತಾದಿಗಳು ತಮ್ಮ ಆನಂದದಿಂದ ಖುಷಿಯಾಗಿ, ಅಂದರೆ ನೀನೊಲಿದರೆ ಕೊರಡು ಕೊನರುವುದಯ್ಯ ಅನ್ನುವಂತಹ ಬಸವಣ್ಣವರ ಮಾತಿನಲ್ಲಿ ನಿನ್ನ ಕೃಪೆ ಆದರೆ ನಮಗೆ ಏನು ಸಾಧ್ಯ ಇಲ್ಲ ಅನ್ನುವಂಥ ಭಕ್ತರು ಒಂದು ಉತ್ಕೃಷ್ಟವಾದಂತಹ ಶ್ರದ್ಧೆಯಿಂದ ಭಕ್ತಾದಿಗಳು ಯಾವುದೇ ಧನವನ್ನು ಲೆಕ್ಕಿಸದೆ ಅಲ್ಲಿ ಹೋಗುವುದನ್ನು ನೋಡಬೇಕು. ಆನಂದವೇ ಆನಂದ ಅನ್ನುವಂಥ ಆ ಆನಂದವನ್ನು ನಾವು ಪಡ್ಕೊಂಡ್ವಲ್ಲ, ಅದೇ ನಮ್ಮ ಒಂದು ಜ ಎಷ್ಟೋ ಜನ್ಮದ ಸುಕೃತ ಪುಣ್ಯ ಹಾಗೂ ಆ ಶ್ರೀ ಮಲ್ಲಿಕಾರ್ಜುನ ದೇವರ ಕೃಪೆ ಅನ್ನುವಂಥದ್ದು ನಾವು ಇಲ್ಲಿ ನೋಡ್ಕೋಬೋದು. ವಿಶೇಷವಾದಂತಹ ಆ ಒಂದು ಸಂಜೆ ವೇಳೆಯಲ್ಲಿ ಹೊತ್ತು ಮುಣುಗ್ತಾ ಒಂದು ವೇಳೆ ಬರ್ತಾ ಇದೆ. ಅಲ್ಲಿ ವಿಶೇಷವಾದಂತಹ ಇಕ್ಕಟ್ಟವಾದಂಥ ಮಾರ್ಗ, ಆ ನೋಡ್ರೆ ಭಯಭೀತವಾಗಬೇಕು. ಅಂಥ ಒಂದು ಇಕ್ಕಟ್ಟವಾದಂಥ ಮಾರ್ಗದಲ್ಲಿ ಕತ್ತಲದಲ್ಲಿ ಆ ಪರಮಾತ್ಮನನ್ನು ಆ ಕ್ಷೇತ್ರಕ್ಕೆ ಹೋಗುವ ದಾರಿ ಇಕ್ಕಟ್ಟವಾದಂಥದ್ದು. ಎಷ್ಟು ಇಕ್ಕಟ್ಟಂದರೆ ಅಲ್ಲಿ ತಾವು ನಡೆದು ಹೋದಾಗ ಗುರುತಾಗತ್ತೆ ಅದು ಎಷ್ಟು ಇಕ್ಕಟ್ಟವಾದಂಥ ಮಾರ್ಗ ಐತೆ ಅನ್ನುವಂಥದ್ದು. ಅಲ್ಲಿ ಒಂದೊಂದು ಹೆಜ್ಜೆಯನ್ನು ಇಡಬೇಕಾದ್ರೆ ಪ್ರತಿಯೊಬ್ಬರು ಮಲ್ಲಯ್ಯ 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 ಅನ್ನುವಂಥ ದೇಹಭಾವವನ್ನು ಬಿಟ್ಟು, ಅಂದರೆ ಅಲ್ಲಿಂದ ಅಚಾನಕ್ ಒಂದು ಕಾಲ ಒಂದು ತಪ್ಪಿದರೆ ಅವನು ಕೈಲಾಸವನ್ನೇ ಸೇರಬೇಕು. ಅಂಥ ಇಕ್ಕಟ್ಟವಾದಂಥ ಮಾರ್ಗದಲ್ಲಿ ಆ ಪರಮಾತ್ಮನನ್ನು ಸ್ಮರಿಸುತ್ತಾ ಎಲ್ಲ ಭಕ್ತಾದಿಗಳು ಕ್ರಮಿಸಿ ಅಲ್ಲಿ ಕೈಲಾಸ ಬಾಗಲು ಅನ್ನುವಂಥದ್ದಿದೆ. ಅಲ್ಲಿ ಬಂದು ತಮ್ಮ ಅಲ್ಲಿ ಗಂಟೆಯನ್ನು ಬಾರಿಸಿ ಪರಮಾತ್ಮನನ್ನೇ, ಪರಮಾತ್ಮ ನಾವು ಗೆದ್ದೀವಿಪ್ಪ ಅನ್ನುವಂತಹ ಈ ಯಾತ್ರೆಯಲ್ಲಿ ಅನ್ನುವಂಥ ಪ್ರತಿಯೊಬ್ಬ ಭಕ್ತರು ಅಲ್ಲಿ ತಮ್ಮ ತನುಮನವನ್ನು ಅರ್ಪಿಸ್ತಾ ಆ ಪರಮಾತ್ಮಗೆ ಶರಣಾಗ್ತಾ ನಮಸ್ಕಾರವನ್ನು ಮಾಡುತ್ತಾ, ಪರಮಾತ್ಮ ನಿನ್ನ ಕೃಪೆಯಿಂದ ನಾವು ಈ ಯಾತ್ರೆಯನ್ನು ಸಫಲತೆ ಆಯಿತು, ನಿನ್ನ ಕೃಪೆ ಮೇಲೆ ನಮಗೆ ಯಾವಾಗಲೂ ಇರಲಿ, ನೀನು ಏನು ಕೊಡೋದಿದ್ದರೆ ನನಗೆ ಈ ಶಕ್ತಿಯನ್ನನ್ನು ಕೊಡು. ಯಾಕಂದರೆ ಎಷ್ಟೋ ಒಂದು ಉತ್ಕಟವಾದಂಥ ಭಕ್ತರ ಇಚ್ಛೆ, ಆ ಇಚ್ಛೆಯನ್ನು ನೋಡ್ತಾ ಎಲ್ಲ ಭಕ್ತಾದಿಗಳು ಅಲ್ಲಿ ಕೈಲಾಸದ ಒಂದು ಗಂಟೆಯನ್ನು ಬಾಲಿಸ್ ಬಾರಿಸ್ತಾ ಆ ಕೈಲಾಸ ದ್ವಾರದಿಂದ ನಿರ್ಗಮನವನ್ನು ಮಾಡಿ ಅಲ್ಲಿಂದ ಭಕ್ತರು ವಿಶೇಷವಾದಂತಹ ಆ ಶ್ರೀಶೈಲ ಪರಮಾತ್ಮನ ದರ್ಶನಕ್ಕೆ, ದೇವಸ್ಥಾನ ದರ್ಶನಕ್ಕೆ ಇಲ್ಲಿಂದ ಒಂದು ನಿರ್ಗಮನ ಮಾಡ್ತಾರೆ. ಅಲ್ಲಿ ನೋಡೋದು ಒಂದು ಭಾಗ್ಯ. ಇಲ್ಲಿಂದ ಒಂದು ಯಾತ್ರೆಯನ್ನು ಮುಕ್ತ ಮಾಡ್ತಾ ಮುಂದೆ ಹೋಗಿ ಈ ಒಂದು ಯಾತ್ರೆದೇ ಒಂದು ಉದ್ದೇಶ ಇನ್ನೊಂದು ವಿಶೇಷವಾದಂಥದ್ದು ವರ್ಣಿಸಲ್ಪಡುತ್ತದೆ. ಇಲ್ಲಿ ಸಾಕ್ಷಿ ಗಣಪತಿಯನ್ನು ದರ್ಶನ ಮಾಡಿದರೆ ಯಾತ್ರೆ ಸಫಲತೆ. ಅಂದರೆ ಈ ಕ್ಷೇತ್ರಕ್ಕೆ ಬಂದದ್ದು ಯಾರು ಸಾಕ್ಷಿ ಅಂತಪ್ಪ ಅಂದರೆ ನಾವು ಹೋಗಿದ್ದು ಅಂತಂದರೆ ಪರಮಾತ್ಮನಿಗೆ ಅರ್ಪಣೆ ಗುರುತು ಯಾವಾಗ ಆಗುವುದಂದರೆ ಈ ಸಾಕ್ಷಿ ಗಣಪತಿಗೆ ನಾವು ದರ್ಶನ ಮಾಡಿದಾಗ ಅನ್ನುವಂಥ. ಇಲ್ಲಿಗೆ ಪಾದಯಾತ್ರೆ ಮುಕ್ತಾಯವಾಗುತ್ತದೆ. ಹರ ಹರ ಮಹಾದೇವ ಅನ್ನುವಂತಹ ಜಯಘೋಷದಿಂದ ಅಲ್ಪ ಸೇವೆಯನ್ನು ಪರಮಾತ್ಮನ ಸಾನ್ನಿಧ್ಯಕ್ಕೆ ಅರ್ಪಣೆ ಮಾಡುವ.